Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಕಾಣದೆ ಹೋದ ಒಂದು ಕುರಿಮರಿ ಸಿಕ್ಕಿದಾಗ ಸಿಕ್ಕಿತೆಂಬ ಸಂತೋಷದಿಂದ ಅದನ್ನು ಹೆಗಲ ಮೇಲೆ ಎತ್ತಿಕೊಂಡು ಮನೆಗೆ ಬರುತ್ತಾನೆ. ಪ್ರಿಯರೇ, ಕಾಣದೆ ಹೋದ ಕುರಿಮರಿ ನಾನು ಎಂಬ ಸತ್ಯ ನಮ್ಮೆಲ್ಲರಿಗೂ ವೈಯಕ್ತಿಕವಾಗಿ ಮನವರಿಕೆಯಾಗಬೇಕು. ಆದಾಮನ ಮೂಲ ಪಾಪದಿಂದಲೇ ಆತ್ಮದಲ್ಲಿ ಮರಣವನ್ನು ಅನುಭವಿಸಿ ದೇವರಿಂದ ದೂರವಾಗಿರುವ ನಾನು, ನೀವು ನಮ್ಮನ್ನು ಹುಡುಕಿ ಬಂದ ಒಳ್ಳೆಯ ಕುರುಬ ಕ್ರಿಸ್ತ ಯೇಸುವಾಗಿದ್ದಾರೆ. ಸ್ವಾರ್ಥ, ಹಗೆತನ, ಕಪಟತನ, ಸುಳ್ಳು, ಮೋಸ, ಅನೈತಿಕತೆ ಇನ್ನಿತರ ಪಾಪಗಳಿಂದ ನಾವು ದೇವರಿಂದ ಬಲು ದೂರವಾಗಿ ನರಳುತ್ತಿದ್ದೆವು. ಒಂದು ಸಣ್ಣ ಕುರಿಮರಿ ರಕ್ಷಣೆಗಾಗಿ ಭಯದಿಂದ ಗಟ್ಟಿಯಾಗಿ ಕೂಗಿದಂತೆ ಸತ್ಯದ ಅರಿವಾದಾಗ ಪಶ್ಚಾತ್ತಾಪಪಟ್ಟು ವಿಶ್ವಾಸದಿಂದ ಯೇಸುವಿನ ಆ ಪ್ರೀತಿಯನ್ನು, ಶಿಲುಬೆಯ ಪ್ರೀತಿಯನ್ನು ಅರಿತುಕೊಂಡು ನಾವು ಯೇಸುವನ್ನು ಕೂಗಿದಾಗ ಒಳ್ಳೆಯ ಕುರುಬ ನಮ್ಮನ್ನು ಹುಡುಕಿ ಬಂದು ಕಾಪಾಡಿದ. ಆತನ ಕೈಗೆ ಸಿಕ್ಕಿದಾಗ ನಮಗೆ ಪರಿಪೂರ್ಣ ಸ್ವಸ್ಥತೆ, ಬಿಡುಗಡೆ, ಶಾಂತಿ, ಸಮಾಧಾನ, ನೆಮ್ಮದಿ ದೊರೆಯುತ್ತೆ. ಕಾರಣ, ಒಳ್ಳೆಯ ಕುರುಬ ತಮ್ಮ ಶಿಲುಬೆಯ ರಕ್ತದಿಂದ ನಮ್ಮ ಗಾಯಗಳನ್ನು ಕಟ್ಟಿದರು, ನಮಗೆ ಪಾಪಕ್ಷಮೆ ವಿಮೋಚನೆ ನೀಡಿದರು ಮಾತ್ರವಲ್ಲ, ತಮ್ಮ ಹೆಗಲ ಮೇಲೆ ಹಾಕ್ಕೊಂಡು ನಮ್ಮನ್ನು ಮುದ್ದಿಟ್ಟು ಪ್ರೀತಿಸಿ ಅಪ್ಪಿಕೊಂಡು ಸ್ವರ್ಗದ ಮನೆಗೆ ಕರೆದುಕೊಂಡು ಹೋದರು. ಪ್ರಿಯರೇ, ಯೇಸು ಎಂಬ ಒಳ್ಳೆಯ ಕುರಿಗಾಯಿ ನಮಗಿರಲು ನಾನು ನೀವು ಸೇಫ್ ಆಗಿರ್ತೇವೆ. ಏಕೆಂದರೆ ಈ ಕುರಿಗಾಯಿ ತನ್ನ ಮಂದೆಯ ವಿಷಯವಾಗಿ ಎಚ್ಚರಿಕೆ ತಪ್ಪುವವರಲ್ಲ. ಆತನು ನಿದ್ರಿಸಲ್ಲ, ತೂಕಡಿಸಲ್ಲ. ಆತನು ವೈಯಕ್ತಿಕವಾಗಿ ನನ್ನ ನಿಮ್ಮ ಆರೈಕೆ ಮಾಡ್ತಾರೆ. ಒಳ್ಳೆಯ ಕುರಿಗಾಯಿ ಇರುವಾಗ ನಮಗೆ ಕುಂದು ಕೊರತೆಗಳಿಲ್ಲ. ಪ್ರಿಯರೇ, ಯೇಸು ನನ್ನ ಬದಲಾಗಿ ಪಾಪ ಸ್ವರೂಪರಾದರು, ಶಾಪಗ್ರಸ್ತರಾದರು. ಘೋರ ಪಾಪಿಯಾಗಿರುವಾಗಲೇ, ನಾವು ಅನೀತಿವಂತರಾಗಿದ್ದಾಗಲೇ ನನ್ನನ್ನು ನೀತೀಕರಿಸಲು ಯೇಸು ತಮ್ಮ ರಕ್ತ ಸುರಿಸಿ ಪ್ರಾಣ ತ್ಯಾಗ ಮಾಡಿದರು. ದೇವರೊಡನೆ ಸತ್ಸಂಬಂಧದಲ್ಲಿರುವಂತೆ ಒಂದು ಒಳ್ಳೆಯ, ಒಂದು ಶ್ರೇಷ್ಠ ಸೌಭಾಗ್ಯ ನಮ್ಮ ಎಲ್ಲರಿಗೂ ದೊರಕಿದೆ ಪ್ರಿಯರೇ. ಪ್ರಿಯರೇ, ಯೇಸು ಹೇಳ್ತಾರೆ, ನನ್ನ ಮಂದೆಗೆ ಸೇರದ ಇನ್ನೂ ಅನೇಕ ಕುರಿಗಳಿವೆ, ಅವನ್ನು ನಾನು ಕರೆತರಬೇಕು. ಇಂದು ನಾಶನದ ದಾರಿಯಲ್ಲಿರುವ ಸಿಕ್ಕಿ ಒದ್ದಾಡುವ ಕುರಿಗಳಿಗೆ ಯೇಸು ಶುಭ ಸಂದೇಶವಾಗಿದ್ದಾರೆಂಬ ಸ್ವರ ನನ್ನ ನಿನ್ನ ಮುಖಾಂತರ ಕೇಳಿಸಲಿ. ಪಶ್ಚಾತ್ತಾಪಪಟ್ಟು ಪಾಪಕ್ಕೆ ವಿಮುಖನಾಗಿ ದೇವರಿಗೆ ಅಭಿಮುಖರಾಗುವ ಆ ಒಂದು ಕುರಿ ಸಿಕ್ಕಾಗ ಸ್ವರ್ಗ ಸಂತೋಷಿಸುತ್ತದೆ. ಆಮೇನ್. Praise the Lord.